ಮದ್ಬಿಂಬಂ ಸರ್ವಸ್ಯ ಕಾರಕಂ ನಮಾಮಿ ವೇದವೇದ್ಯಂ ಶ್ರೀಶಂ ಸರ್ವಫಲಪ್ರದಂ ಪ್ರಾಣಂ ಸರ್ವಪ್ರಣೇತಾರಂ ಸರ್ವದೇವಾನ್ ಗುರುಂಸ್ತಥಾ ರಾಘವೇಂದ್ರಾರ್ಯಾನ್ ತಥಾ ನೌಮಿ ಮಮ ಜ್ಞಾನಪ್ರದಾನ್ ಗುರೂನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆರಾಧನೆಗೆ ಇಲ್ಲಿಗೆ ಬರ್ತಾ ಇರುವಾಗಲೇನೆ ನಮ್ಮೆಲ್ಲರದು ಒಂದು ಮೈಂಡ್ ಸೆಟ್ ಇರುತ್ತೆ. ಏನು ಅಂದರೆ 3 ಗಂಟೆಗೆ ಊಟವಾಗತ್ತೆ ಅಂತ. ಅಷ್ಟು ಪ್ರಿಪೇರ್ ಆಗಿ ನಾವು ಬಂದಿರ್ತೇವೆ. ನಾನು ಯಾವ ಕಾರಣಕ್ಕೂ ಹೊತ್ತು ಮಾಡುವುದಿಲ್ಲ, ಹಾಸ್ಯಕ್ಕಾಗಿ ಹೇಳಲಿಕತ್ತೇನೆ ನಾನು. ಏನು ಸ್ವಲ್ಪ ಎಂಜಾಯ್ ಮಾಡೋದಕ್ಕಾಗಿ ಹೇಳಲಿಕತ್ತೇನೆ. ಏನು ನಾನು ಹೊತ್ತು ಮಾಡುವ ಪರಿಸ್ಥಿತಿಯೊಳಗೆ ನಾನಿಲ್ಲ. 2 ಫಿಲ್ಮ್ಗಳು ನಡೀತಾ ಇರುವಾಗ ಮಧ್ಯದ ಒಂದು ಅಡ್ವರ್ಟೈಸ್ ಬರುತ್ತೆ. ಹಾಗೆ ಅಡ್ವರ್ಟೈಸ್ ನನಗೆ 11:30 ಊಟ ಕೂಡಿದ್ರೆ ಸಂತೋಷ. ಏನ್ರಿ ನಾನು ಈಗ ಎಷ್ಟು ಗಡಿಬಿಡಿ ಮಾಡ್ತೀನಿ ನೋಡ್ರಿ ನನ್ ಮುಗಿದ ಮೇಲೆ. ಏನು ನಾನು ತಡ ಮಾಡೋದಿಲ್ಲ, ಸರ್ವತಾ ತಡ ಮಾಡೋದಿಲ್ಲ. ಹರಯೇ ನಮಃ, ಶ್ರೀ ಗುರುಭ್ಯೋ ನಮಃ. ಪ್ರಾತಸ್ಮರಣೀಯರಾದ ಐಕೂರಾಚಾರ್ಯರ ಒಂದು ವಿಶೇಷವಾದ ಆರಾಧನೆಯಲ್ಲಿ ನಾವು ತೊಡಗಿದ್ದೇವೆ. ಈಗ ನಾವು ಮಾಡಬೇಕಾದದ್ದು ಏನು? ಅವರ ಆದರ್ಶದಲ್ಲಿ ನಾವು ಬಂದಿದ್ದೇವೆ. ನಾವು ಐಕೂರಾಚಾರ್ಯರ ಶಿಷ್ಯರು ಅಂತ ಹೇಳಿಕೊಳ್ಳಬೇಕು ಅಂತಂದ್ರೆ ನಮ್ಮಲ್ಲಿ ಏನ್ ಕ್ವಾಲಿಫಿಕೇಶನ್ ಇರಬೇಕು, ಕ್ವಾಲಿಟೀಸ್ಗಳಿರ್ಬೇಕು, ಇದು ಬಹಳ ಮುಖ್ಯವಾದದ್ದು. ನಾವು ಶ್ರೀಮದಾಚಾರ್ಯರ ಭಕ್ತರು, ಮಾಧ್ವರು ಅಂತ ಹೇಳಿದಾಗ ಸರ್ವಮೂಲ ಮೊದಲಾದ ಗ್ರಂಥಗಳ ಜ್ಞಾನವಿರಬೇಕು. ನಾವೊಬ್ಬ BJP ಅವನು ಅಂತ ಹೇಳ್ಬೇಕಂದ್ರೆ ಅಟ್ಲೀಸ್ಟ್ ಒಂದು ಕಮಲದ ಲೋಗೋ ಆದ್ರೂ ಇಟ್ಕೊಂಡಿರ್ಬೇಕು. ಕೈ ಕೊಡುವ ಸ್ವಭಾವ ಇತ್ತು ಅಂತಂದ್ರೆ ನಾವು ಕಾಂಗ್ರೆಸ್ಸಿನವನು ಅಂತ ಹೇಳಿಕೊಳ್ಳಬಹುದು. ಹಾಗೆ ಇವತ್ತು ನಾವು ಐಕೂರಾಚಾರ್ಯ ಶಿಷ್ಯರು ಅಂತ ಹೇಳಿಕೊಳ್ಳೋದಕ್ಕೆ ನಮ್ಮಲ್ಲಿ ಏನ್ ಕ್ವಾಲಿಟೀಸ್ ಇವೆ, ನಾವು ಏನ್ ಕ್ವಾಲಿಫಿಕೇಶನ್ ನಾವು ಪಡೆದುಕೊಂಡಿದ್ದೇವೆ, ಏನ್ ನಾವು ರೂಢಿಸಿಕೊಂಡಿದ್ದೇವೆ, ಇದು ವಿಚಾರವನ್ನು ಮಾಡೋದು ಬಹಳ ಅನಿವಾರ್ಯ. ಇಲ್ಲದೇ ಇದ್ದರೆ ನಮ್ಮನ್ನು ನಾವು ಆ ಕಮಲದ ಲೋಗೋ ಹಾಕೊಳ್ಳಿಕ್ಕೆ ನಾವು ತಯಾರಿಲ್ಲದೆ ಇದ್ದರೆ ಯಾವ BJPಯನ್ನು ನಮ್ಮನ್ನು ಸ್ವೀಕಾರ ಮಾಡುವುದಿಲ್ಲ. ಆಧಾರ್ ಕಾರ್ಡ್ ಮಾಡಿಸಿಕೊಳ್ಳೋದಕ್ಕೆ ನಾವು ತಯಾರಿಲ್ಲ ಅಂತಂದ್ರೆ ಯಾವ ಭಾರತ ದೇಶದವನು ನನ್ನ ಭಾರತದವನು ಅಂತ ಅನ್ನೋದಿಲ್ಲ ಅವನು.
ಸಿಟಿಜನ್ ಕಾರ್ಡ್ ಇರಬೇಕು. ಹಾಗೆ ಐಕೂರಾಚಾರ್ಯರ ಶಿಷ್ಯರು, ಐಕೂರಾಚಾರ್ಯರ ಭಕ್ತರು, ಐಕೂರಾಚಾರ್ಯರ ವಂಶದವರು, ಐಕೂರಾಚಾರ್ಯರ ಒಂದು ಸಂಪರ್ಕದೊಳಗೆ ಬಂದವರು ನಾವು ಅಂತ ನಾವು ಹೆಮ್ಮೆಯಿಂದ ಎದೆ ತಟ್ಟಿ ಹೇಳಿಕೊಳ್ಳಬೇಕು ಅಂತಂದ್ರೆ ನಮ್ಮಲ್ಲಿ ಇರಬೇಕಾದಂಥದ್ದು ಕ್ವಾಲಿಫಿಕೇಶನ್ಗಳು ಏನು ಅಂತಂದ್ರೆ, ಅವರ ಒಂದು ಪತ್ರಗಳು, ಅವರ ಸಂದೇಶಗಳನ್ನು ನೋಡಿದಾಗ ಮೂಲಭೂತವಾಗಿ ಅವರು ಹೇಳುವಂಥ ದೊಡ್ಡ ಪ್ರಮೇಯ ಅಂತಂದ್ರೆ ಸದ್ಗುಣವಂತನಾಗುವುದು, ಗುಣಗಳನ್ನು ತನ್ನಲ್ಲಿ ತಾನು ರೂಢಿಸಿಕೊಳ್ಳುವುದು ಏನಿದೆ ಸಾಧನೆಯ ಮಾರ್ಗದೊಳಗೆ ಬಹಳ ಶ್ರೇಷ್ಠವಾಗಿ ಹೋಗುವಂಥದ್ದು ಎಂಬುದಾಗಿ ಅವರ ಒಂದು ಸಂದೇಶವನ್ನು ಕೊಡ್ತಾರೆ. ಆ ಗುಣಗಳನ್ನು ರೂಢಿಸಿಕೊಳ್ಳುವುದಕ್ಕೆ ನಾವು ಸಫಲರಾಗಿದ್ದೇವೆಯಾ, ವಿಫಲರಾಗಿದ್ದೇವೆ? ಇದನ್ನು ನಾನು ಸ್ವಲ್ಪ ಹೇಳ್ತೇನೆ. ಮನೆಗೆ ಹೋದಾಗ ಮಲಗಿಕೊಂಡಾಗ ಹೆಚ್ಚು ಟೈಮ್ ಇರ್ತದೆ, ಆಗ ನಾವು ವಿಚಾರವನ್ನು ಮಾಡೋಣ, ಈಗ ಸಮಯವಿಲ್ಲ. ಒಬ್ಬ ಕೂಸು ಅಳ್ತಾ ಮನೆಗೆ ಬರ್ತಾನೆ, ಸ್ಕೂಲಿಗೆ ಹೋದ ಕೂಸು ಅಳ್ತಾ ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ತಾಯಿ ಕೇಳ್ತಾಳೆ, ಯಾಕೆ ಅಳ್ತಾ ಇದ್ದೀಯಾ ಅಂತ ರಮಿಸ್ತಾಳೆ, ಕೇಳ್ತಾಳೆ. ಕೇಳಿದಾಗ ಆ ಕೂಸು ಹೇಳುತ್ತೆ, ನನ್ನ ಗೆಳೆಯ ಒಂದು ಏಟು ಕೊಟ್ಟ, ಹಾಗಾಗಿ ನಾನು ಅಳ್ತಾ ಬಂದೆ ಅಂತ ಹೇಳಿದಾಗ ತಾಯಿಯ ರಿಯಾಕ್ಷನ್ ಏನಿರುತ್ತೆ? ತಾಯಿಯ ರಿಯಾಕ್ಷನ್ ಏನಿರುತ್ತೆ? ಹೌದು, ಇನ್ನೊಬ್ರು ನಮಗೆ ಅಪಚಾರ ಮಾಡಿದ್ರು ಅವನಿಗೆ ಕ್ಷಮ ಮಾಡಬೇಕಪ್ಪ, ಇದು ಒಳ್ಳೇದು, ನೀ ನಗತಾ ಬಂದಿಯಲ್ಲ ಅಂತ ರಿಯಾಕ್ಟ್ ಮಾಡ್ತಾಳ. ಹುಚ್ಚ ನನ್ನ ಮಗನೇ, ಎರಡು ಕೊಟ್ಟು ಬರ್ಬೇಕು, ಇಲ್ಲ ಅಳ್ಕೋತ ಬರ್ತಾರ ಅಂತ ರಿಯಾಕ್ಟ್ ಮಾಡ್ತಾಳೆ. ಎರಡು ಕೊಟ್ಟು ಬರಬೇಕು ಅಂತ ಹೇಳ್ತಾರೆ ಹೊರತು ಎಂದಿಗೂ ಕ್ಷಮ ಮಾಡು ಅಂತ ಹೇಳೋದಿಲ್ಲ. ಅಂದ್ರೆ ನಾವು ಮನೆಯೊಳಗೆ ಎಲ್ಲಿ ಗುಣವಂತರಾಗಿ ಬೆಳೆಯಬೇಕಾಗಿದೆ ಅಲ್ಲಿ ನಾವು ಕ್ರೌರ್ಯವನ್ನು ಬೆಳೆಸ್ತಾ ಇದ್ದೇವೆ ಹೊರತು ಗುಣಗಳನ್ನು ಬೆಳೆಸ್ತಾ ಇಲ್ಲ. ನಾವು ಕುಳಿತುಕೊಂಡು ಹರಟಿ ಹೊಡಿತಾ ಇರುವಾಗ ಅಸೂಯೆ, ಮಾತ್ಸರ್ಯ, ಸಿಟ್ಟು, ಕ್ರೋಧ ಇವುಗಳ ಹರಟಿಯಲ್ಲಿ ಬರುತ್ತೆ ಹೊರತು ಇವನಲ್ಲಿ ಕ್ಷಮೆ ಇರಬೇಕು, ಇವನು ಗುಣವಂತನಾಗಿರಬೇಕು, ಇವನ ಸಹನೆ ಎಷ್ಟು ಅದ್ಭುತವಾಗಿದೆ, ಎಷ್ಟು ದಯ ಮಾಡ್ತಾನೆ, ಎಷ್ಟು ರೂಪಿಯಾಗಿದ್ದಾನೆ, ಎಷ್ಟು ಸುಂದರನಾಗಿದ್ದಾನೆ ಇತ್ಯಾದಿ ಗುಣಗಳನ್ನು ಏನಿದೆ ಇದನ್ನು ನಾವು ಮಾತಿನಲ್ಲೂ ಬರುವುದಿಲ್ಲ. ಹಾಗಾದ್ರೆ ನಾವು ಎಂಥ ಆಚಾರ್ಯರ ಭಕ್ತರು, ನಾವು ಎಂಥ ಆಚಾರ್ಯರ ಶಿಷ್ಯಂದರು ನಾವು? ಹಾಗಾದರೆ ನಾವು ಆಚಾರ್ಯರ ಶಿಷ್ಯಂದರು ಅಂತ ಆಗಬೇಕು ಅಂತಂದ್ರೆ ನಮ್ಮಲ್ಲಿ ಮೊಟ್ಟ ಮೊದಲನೇದು ನಾವು ಗುಣಗಳನ್ನು ಅಭಿವ್ಯಕ್ತಪಡಿಸಿಕೊಳ್ಳುವುದಕ್ಕಾಗಿ, ನಮ್ಮಲ್ಲಿಯ ಗುಣಗಳನ್ನು ಬೆಳೆಸಿಕೊಳ್ಳುವುದಕ್ಕಾಗಿ, ಇನ್ನೊಬ್ಬರಲ್ಲಿಯ ಗುಣಗಳನ್ನು ಹುಡುಕುವುದಕ್ಕಾಗಿ ನಾವು ಪ್ರಯತ್ನ ಪಟ್ಟಾಗ ಅಲ್ಟಿಮೇಟ್ ಆಗಿ ದೇವರಲ್ಲಿ ಗುಣಗಳನ್ನು ಕಾಣುವ ಒಂದು ಪ್ರಸಂಗ ನಮಗೆ ಬರುತ್ತೆ. ಆದ್ದರಿಂದಾಗಿ ಆಚಾರ್ಯರನ್ನು ಫಾಲೋ ಮಾಡುವಂಥವ್ರು ನಾವಾಗಿದ್ದರೆ ಗುಣಗಳನ್ನು ನಾವು ರೂಢಿಸಿಕೊಳ್ಳುವುದು, ಗುಣಗಳ ಬಗ್ಗೆ ಹರಟಿ ಹೊಡೆಯೋದು, ಇದು ಜೀವನದ ಅತ್ಯಂತ ಶ್ರೇಯಸ್ಕರವಾಗಿರ್ತಕ್ಕಂಥ ಸಾಧನ. ಇದು ಒಂದು ಹತ್ತಾರು ಪತ್ರಗಳಲ್ಲಿ ಈ ಗಟ್ಟಿಯಾದ ಅಜೆಂಡಾ ಆಚಾರ್ಯರದಾಗಿತ್ತು. ಇನ್ನೊಂದು ಮಾತನ್ನು ಹೇಳ್ತಾರೆ, ಬಹಳ ಸುಂದರವಾದ ಮಾತನ್ನು ಹೇಳ್ತಾರೆ.
ಪರನಿಂದೆ ದೇವರಿಂದ ದೂರ ಆಗುವುದಕ್ಕೆ ಶ್ರೇಷ್ಠವಾದ ಸಾಧನೆ ಅಂತ ಹೇಳ್ತಾರೆ. ದೇವರಿಂದ ದೂರ ಆಗಬೇಕು ಎನ್ನುವ ನನಗೇನಾದ್ರೂ ಅಪೇಕ್ಷೆ ಇತ್ತು ಅಂತಾಗಿದ್ರೆ ನಾ ಏನ್ ಮಾಡಬೇಕು? ನಾ ಏನ್ ಮಾಡಬೇಕು ಅಂತಂದ್ರೆ ಪರನಿಂದೆ ಮಾಡೋದು, ಇನ್ನೊಬ್ಬರನ್ನು ಬೈಯೋದು. ಆ ಇನ್ನೊಬ್ಬರನ್ನು ಬೈಯೋದ್ರೊಳಗೆ ನಾವು ಅಲ್ಟಿಮೇಟ್ ಆದ ಎಕ್ಸ್ಪರ್ಟ್ ನಾವಾಗಿದ್ದೇವೆ. ಕ್ರಿಶ್ಚಿಯನ್ರನ್ನು ನಾವೆಂದಿಗೂ ಬೈಯೋದಿಲ್ಲ, ಇಸ್ಲಾಮಿಕ್ ಧರ್ಮದವರನ್ನ ನಾವೆಂದಿಗೂ ಬೈಯೋದಿಲ್ಲ, ನಾಸ್ತಿಕನನ್ನು ಎಂದಿಗೂ ಬೈಯೋದಿಲ್ಲ, ಯಾರು ವಿಷ್ಣು ದ್ವೇಷಿ ಇದ್ದಾನೆ ಅವನಿಗೆ ಎಂದಿಗೂ ಬೈಯೋದಿಲ್ಲ. ಯಾರಿಗೆ ಬೈತೇವೆ? ನಮ್ಮಪ್ಪ, ನಮ್ಮಮ್ಮ, ನನ್ನ ಸೋದರ ಮಾವ, ನನ್ನ ಸೋದರತ್ತಿ, ನನ್ನ ಅಣ್ಣ ತಮ್ಮ. ಅಂದ್ರೆ ನನ್ಕಿಂತ ಬೈಸ್ಕೊಳ್ಳೋನು ಯಾರನ್ನಾಗಿದ್ದಾನೆ? ವಿಷ್ಣು ಭಕ್ತನೇ ಆಗಿದ್ದಾನೆ. ಸ್ವಲ್ಪ ಆ ಬೈಯೋದ್ರೊಳಗೆ ಎಕ್ಸ್ಪರ್ಟ್ ಆದ ಅಂತಂದ್ರೆ ಅವನು ಆಚಾರ್ಯರನ್ನು ಪಂಡಿತರನ್ನು ಹುಡುಕ್ತಾನೆ ಬೈಯೋದಕ್ಕೆ. ಇನ್ನೂ ಸ್ವಲ್ಪ ಎಕ್ಸ್ಪರ್ಟ್ ಆದ ಅಂತಂದ್ರೆ ಅಲ್ಟಿಮೇಟ್ ಕೊನೆಯದು ಯತಿಗಳನ್ನು ಬೈಯೋದು. ಅರೆ, ಇದ ನಮ್ಮ ಆಚಾರ್ಯರ ಮಾರ್ಗ, ಇದ ನಮ್ಮ ಮಧ್ವ ಮಾರ್ಗ. ವಿಷ್ಣು ದ್ವೇಷಿಗಳನ್ನು ನಾವು ಬೈಯೋಣವೇ ಹೊರತು ವಿಷ್ಣು ಭಕ್ತರನ್ನು ಯಾಕೆ ಬೈಯೋದು? ನಮ್ಮ ಬಾಯಿಯೊಳಗೆ ನಾವು ಒಬ್ಬರಿಗೆ ಬೈದಿದ್ದೇವೆ ಅಂತಂದ್ರೆ, ಇಲ್ಲಿ ನಾನಾಗಲಿ ಯಾರೇ ಆಗಲಿ, ನಾವು ಒಬ್ಬರಿಗೆ ಬೈದಿದ್ದೇವೆ ಅಂತಂದ್ರೆ ಅವನು ವಿಷ್ಣು ಭಕ್ತನೇ ಆಗಿರ್ತಾನೆ 99%. ಇದು ಅತ್ಯಂತ ಗಟ್ಟಿಯಾದ ನಿಶ್ಚಿತ. ಸೊ ನಾವು ವಿಷ್ಣು ಭಕ್ತರಿಗೆ ನಾವು ಬೈದಾಗ ವಿಷ್ಣು ನಮ್ಮಿಂದ ಹತ್ತಿರನಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಪರನಿಂದೆ ಏನಿದೆ, ದೇವರನ್ನು ಪಕ್ಕಕ್ಕೆ ಸರಿಸುವುದಕ್ಕೆ, ದೇವರನ್ನು ಮರೆಯುವುದಕ್ಕೆ ಕಾರಣವಾಗಿದೆ. ಸೊ ಪರನಿಂದೆಯೊಳಗೆ ಮುಳುಗಿದ್ದಕ್ಕಾಗಿ ದೇವರು ಹೇಗೆ ದೂರ ಹೋಗ್ತಾನೆ, ಹೇಗೆ ದೂರ ಹೋಗ್ತಾನೆ, ಹೇಗೆ ಮರಿತಾನೆ ಅಂತಂದ್ರೆ, ದೇವರನ್ನು ನೆನೆಸುವ ಕಲೆ ಭಗವಂತನ ಪೂಜೆ. ಇಲ್ಲೆಲ್ಲ ಪೂಜೆ ಮಾಡುವ ಅನೇಕ ವಿಷ್ಣು ಭಕ್ತರಿದ್ದೀರ. ಪೂಜೆ ಮಾಡುವಾಗ ಒಂದು ಸಂಕಲ್ಪವನ್ನು ಮಾಡ್ತೇವೆ, ಏನಂತೆ? ವೈಷ್ಣವ ದ್ವೇಷ ಹೇತುನ್ಮೇ ಭಸ್ಮಸಾತ್ ಕುರು ಮಾಧವ. ವಿಷ್ಣು ಭಕ್ತರ ದ್ವೇಷಕ್ಕೆ ಕಾರಣವಾದ ಏನೆಲ್ಲ ಪಾಪಗಳಿವೆ ಆ ಪಾಪಗಳನ್ನು ಭಸ್ಮ ಮಾಡು ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ದೇವರ ಪೂಜೆಯನ್ನು ಆರಂಭಿಸ್ತೇವೆ. ಇದು ಶ್ರೀಮದ್ ಆಚಾರ್ಯ ಹೇಳಿದ ತಂತ್ರಸಾರದಲ್ಲಿಯ ಶ್ಲೋಕವಿದು. ಭಗವಂತನ ವಿಷ್ಣು ಭಕ್ತರನ್ನು ದ್ವೇಷ ಮಾಡುವ ಯಾವೆಲ್ಲ ವ್ಯಕ್ತಿಗಳಿದ್ದಾರೆ, ಬೈಯುವವರು ಯಾರಿದ್ದಾರೆ, ಅವರಿಗೆ ದೇವರು ಮರ್ತಾನೆ ಅನ್ನೋದಕ್ಕೆ ಒಂದೇ ರೀಸನ್ ಅಂದ್ರೆ ಅವ್ನು ದೇವ್ರ ಪೂಜೆ ಬಿಟ್ಟಿರ್ತಾನೆ, ದೇವರ ಪೂಜೆ ಹೋಗಿಬಿಟ್ಟಿರ್ತಾನೆ. ಯಾಕೆ ಅಂತಂದ್ರೆ ನಾವು ಯಾವಾಗ ಇನ್ನೊಬ್ಬರನ್ನು ಬೈಯುವುದರೊಳಗೆ ನಮ್ಮ ಮನಸ್ಸು ಇನ್ವಾಲ್ವ್ ಆಯಿತು, ಆಗ ನಮ್ಮಿಂದ ದೇವರು ಹೋದ. ದೇವರು ಎಷ್ಟರ ಮಟ್ಟಿಗೆ ಹೋದ ಅಂದ್ರೆ ವೈಷ್ಣವ ದ್ವೇಷ ಹೇತುವಿಗೆ ಕಾರಣವಾದ ಪಾಪಗಳನ್ನು ಪರಿಹಾರ ಮಾಡದ ರೀತಿಯೊಳಗೆ ನಮ್ಮಿಂದ ದೂರೇ ಹೋಗಿಬಿಡ್ತಾನೆ. ಇದು ಆಚಾರ್ಯರ ಅಜೆಂಡಾ ಸರ್ವಥಾ ಅಲ್ಲ. ಎಂಥ ಕಷ್ಟವಿರಲಿ, ಎಂಥ ದುಃಖವಿರಲಿ, ಎಂಥ ಆಪತ್ತು ಬರಲಿ, ಯಾವ ಸಮಸ್ಯೆಗಳು ಬರಲಿ, ಗಟ್ಟಿಯಾಗಿ ದೇವರನ್ನು ನಂಬುವುದು.
ಈ ಕುಗ್ರಾಮ ಏನೂ ಇಲ್ಲ, ದೊಡ್ಡದಾದ ಕುಟುಂಬ, ಮಹಾ ಕಷ್ಟ, ವಿಚಿತ್ರವಾದ ದಾರಿದ್ರ್ಯ, ಇಂಥದ್ರೊಳಗೆ ಎಷ್ಟು ದೇವರನ್ನು ನಂಬಿ ಪುಣ್ಯವನ್ನು ಸಂಪಾದಿಸಿಕೊಂಡ್ರು ಅಂತಂದ್ರೆ ಅವರ first generation, second generation, third generation ಇವತ್ತು ಒಬ್ಬೊಬ್ಬರು 2-2 3-3 ಲಕ್ಷ ಸಂಪಾದನೆಯನ್ನು ಮಾಡುವಷ್ಟು ಏನಂತಾರೆ ಸಮರ್ಥರಾಗಿದ್ದಾರೆ ಅಂತಂದ್ರೆ ಆ ವ್ಯಕ್ತಿಯ ಪುಣ್ಯ ಯಾವ ಮಟ್ಟದಲ್ಲಿದೆ? ಯಾಕೆ ಅವರು ದೇವರನ್ನು ಗಟ್ಟಿಯಾಗಿ ನೆನೆಸ್ತಿದ್ರು, ಎಂದಿಗೂ ಇನ್ನೊಬ್ಬರನ್ನು ನಿಂದೆ ಮಾಡ್ತಿದ್ದಿಲ್ಲ. ಈ ಎರಡು ಕಾರಣಕ್ಕಾಗಿ ಅವರ ಪುಣ್ಯ ಗಟ್ಟಿಯಾಗಿ ಉಳಿತು. ಅದರ ಲಾಭವನ್ನು ನಾವು ಪಡಿತಾ ಇದ್ದೇವೆ. 10 ನಿಮಿಷವಾಯಿತು. ಇನ್ನು ನನ್ನ ಕುಟುಂಬಕ್ಕೆ ಏನವರು ಅನುಗ್ರಹವನ್ನು ಮಾಡಿದ್ದಾರೆ, ಆ ಉಪಕಾರವನ್ನು ನಾನು ನೆನೆಸಬೇಕು. ಯಾಕೆಂದ್ರೆ ಭಾಗವತದಲ್ಲಿ ಕೃಷ್ಣನ ಮಹಿಮೆಯನ್ನು ಹೇಳಲು ಪ್ರಾರಂಭ ಮಾಡುವಾಗ ಪರೀಕ್ಷಿತ್ ಮಹಾರಾಜ ಒಂದು ಮಾತನ್ನು ಹೇಳ್ತಾನೆ. ಜಗತ್ತಿಗೆ ಏನು ದೇವರ ಅನುಗ್ರಹವಾಗಿದೆ, ನನ್ನ ಕುಟುಂಬಕ್ಕೆ ಏನು ಅನುಗ್ರಹವಾಗಿದೆ, ನನಗೇನು ಅನುಗ್ರಹವಾಗಿದೆ, ಇಂಥ ಕೃಷ್ಣನನ್ನು ನಾನು ಕಥೆ ಕೇಳದೆ ಬಿಡ್ತೇನಾ ಅಂತ ಪ್ರತಿಜ್ಞೆಯನ್ನು ಮಾಡಿ ಕೇಳ್ತಾನೆ. ಯಾವ ಮಟ್ಟದೊಳಗೆ ಆಚಾರ್ಯರ ಭಕ್ತಿಯನ್ನು ಮಾಡಿದರು ನಮ್ಮ ಹಿರಿಯರು ಅಂತಂದ್ರೆ, ನಾವು ಹುಚ್ಚು ಮಂದಿ, ಪೆದ್ದು ಮಂದಿ, ಆ ಮನೆಯಿಂದ ಈ ಮನೆಗೆ ಚಪ್ಪಲ್ ಹಾಕೊಂಡು ಬರ್ತೇವೆ. ಆ ಮನೆ ತುಂಬಾ ದೂರ ಇಲ್ಲ, 10 ಹೆಜ್ಜೆ ಇದೆ. ಆ ಮನೆಯಿಂದ ಈ ಮನೆಗೆ ಬರುವುದಕ್ಕೆ ಚಪ್ಪಲ್ ಹಾಕೊಂಡು ಬರ್ತೇವೆ. ನಮ್ಮ ಕಾಲು ಎಲ್ಲಿ ಏನಾಗತ್ತೋ ಅಂತ ಹೇಳಿ. ಗುರು ಭಕ್ತಿ ಯಾವ ಮಟ್ಟದಲ್ಲಿತ್ತು ಅಂದ್ರೆ, ಸಿರವಾರದಿಂದ ಐಕೂರಿನವರೆಗೆ ನಮ್ಮ ಮುತ್ತೆ ಅವರು ನಡೀತಾ ಬರ್ಬೇಕು. ಯಾಕೆಂದ್ರೆ ನಾನು ಗುರುಗಳ ಆರಾಧನೆಯನ್ನು ಮಾಡಬೇಕು, ಗುರುಗಳ ಹತ್ರ ನಾನು ಹೋಗ್ತಾ ಇದ್ದೇನೆ. 16 ಮಾಸಿಕಗಳಿಗೂ ತಪ್ಪದೇ ಬಂದಿದ್ದಾರೆ, ಅಷ್ಟೂ ಮಾಸಿಕಗಳಿಗೂ ನಡೀತಾ ಬಂದಿದ್ದಾರೆ. ಅನೇಕ ಬಾರಿ ಸಿರವಾರದಿಂದಲೇನೆ ವಾಸಣ್ಣ ಅವರು ಹಿರಿಯರು ಬಂಡಿ ಮಾಡಿದ್ರೆ ಬಂಡಿಯಲ್ಲಿ ಬರಬೇಕು, ಕೊಪ್ಪರಕ್ಕೆ ಬಂದರೆ ಅಲ್ಲಿಂದ ಬಂಡಿಯಲ್ಲಿ ಬರಬೇಕು, ಇಲ್ಲದೇ ಇದ್ರೆ ನಡೀತಾನೆ ಬರಬೇಕು. ಆದರೆ ಗುರುಗಳ ಆರಾಧನೆ ನಾನು ತಪ್ಪಿಸುವುದಿಲ್ಲ. ಇದು ಅವರ ಒಂದು ಭಕ್ತಿ. ಅವರ ಮೇಲೆ ಮಾಡಿದ ಅನುಗ್ರಹವೂ ಅಷ್ಟೇ ವಿಚಿತ್ರವಾಗಿರ್ತಕ್ಕಂತಹ ಅನುಗ್ರಹ. ನಾವು ಯಾರಾದರೂ ಆ ಪರಿಸ್ಥಿತಿಯೊಳಗೆ ಇದ್ರೆ, ಅಂದ್ರೆ ಇವೆಲ್ಲ ನಮಗೊಂದು ಧೈರ್ಯ ಬರುತ್ತೆ, ಆ ಪರಿಸ್ಥಿತಿಯೊಳಗೆ ನಾವಿದ್ರೆ ಉರ್ಲಾಕೊಂಡು ಸಾಯ್ತಿದ್ದೆವು. ಆ ತರಹದ ಕಷ್ಟದೊಳಗೂ ಕೂಡ ವೈಭವದಿಂದ ಜೀವನವನ್ನು ನಡೆಸಬೇಕು ಅಂತಂದ್ರೆ ಗುರು ಕಾರುಣ್ಯ ಯಾವ ಮಟ್ಟದಲ್ಲಿ ಇದೆ. ಈ ಮನೆ ಆಗ್ತಾ ಇತ್ತು, ಹೊಸ ಮನೆ ಆಗ್ತಾ ಇರುವಾಗ ಈ ಗ್ರಾನೈಟ್ ಹಾಕ್ಸ್ಬೇಕು ಅಂತ ನಮ್ಮ ತಂದೆ ತಲೆಯೊಳಗೆ ಬಂತು. ನಾನಂದೆ, ಆ ಐಕೂರಿಗೆ ಯಾಕೆ ಹಾಕ್ಸ್ಬೇಕು, ಹಳ್ಳಿಯೊಳಗ ಯಾರು ಇರಂಗಿಲ್ಲ, ಯಾರು ಬಿಡೋದಿಲ್ಲ, ಒಬ್ರಿಬ್ರು ಇರ್ತಾರ, ಸುಮ್ಮನೆ ಸಾಧಾರಣ ಬಂಡಿ ನಮ್ಮ ಮನೆಗೆ ಹಾಕ್ಸೋಣಲ್ಲ, ನಮ್ಮ ಮನೆಗಿನ ಬಂಡಿ ಕೆಟ್ಟ ದರಿದ್ರವ, ಅಡ್ನಾಡ್ಯವ, ಕೂಡ್ಲಿಕ್ಕೆ ಸರಿಲ್ಲ, ನಿಲ್ಲಿಕ್ಕೆ ಸರಿಲ್ಲ, ಇಲ್ಲಿ ಹಾಕ್ಸೋಣಲ್ಲ. ಹಾ ಹಾ ಫಸ್ಟ್ ನಾವು ಗುರುಗಳ ಮನೆಗೆ ಹಾಕ್ಸೋಣ.
ಆಮೇಲೆ ನಮ್ಮನೆ ದೇವ್ರು ನೋಡ್ಕೊಳ್ತಾನೆ, ಆಮೇಲೆ ದೇವ್ರು ನೋಡ್ಕೊಳ್ತಾನೆ. ಈ ನಿಷ್ಠೆ, ಈ ಗುರು ಭಕ್ತಿ ಏನಿದೆ, ಈ ಗುರು ಭಕ್ತಿ ನಮ್ಮಲ್ಲಿ ಬರಬೇಕು, ನಮ್ಮಲ್ಲಿ ಬರಬೇಕು. ಇದು ಏನಂತಾರೆ, ಐಕೂರಾಚಾರ್ಯರಲ್ಲಿ ಯಾಕೆ ಬಂತು ಅಂತಂದ್ರೆ, ಅವರು ತಮ್ಮ ಗುರುಗಳಲ್ಲಿ ಈ ಮಟ್ಟದ ಭಕ್ತಿಯನ್ನು ಮಾಡಿದ್ದಕ್ಕಾಗಿ ನಮಗೆ, ನಮ್ಮ ಹಿರಿಯರು ನಮಗೆ ಬಂದಿಲ್ಲ, ನಮ್ಮ ಹಿರಿಯರಿಗೆ ಈ ಭಕ್ತಿ ಬರಲಿಕ್ಕೆ ಸಾಧ್ಯವಾಗಿದೆ. ಅದನ್ನು ನಾವು ನೋಡಿದಾಗ, ಆ ಆದರ್ಶವನ್ನು ನಾವು ಅನುಸರಿಸಿಕೊಂಡಾಗ ಎಷ್ಟು ಗುಣವಂತಿಕೆಯನ್ನು ರೂಢಿಕೊಂಡು ಅವರಲ್ಲಿರುವ ಸಹನೆ, ದಯೆ, ವಿಪರೀತವಾದ ಕ್ಷಮೆ, ಕಷ್ಟದೊಳಗೂ ಅತಿಥಿ ಅಭ್ಯಾಗತರಿಗೆ ಅನ್ನದಾನ, ಸತ್ಕಾರ, ಆದರ, ನಿತ್ಯ ಪಾಠ ಪ್ರವಚನ, ಭಾಗವತದಲ್ಲಿ ಅಪಾರವಾದ ದೀಕ್ಷೆ. ಅವರು ಭಾಗವತವನ್ನು ಕನ್ನಡದಲ್ಲಿ ಅನುವಾದವನ್ನು ಮಾಡಿಸಿದ್ದಾರೆ. ಊಹಾತೀತವಾಗಿರ್ತಕ್ಕಂಥ ಒಂದು ವಿಚಿತ್ರವಾಗಿರ್ತಕ್ಕಂಥ ಬ್ರಹ್ಮಾಂಡದೊಳಗೆ ಕರೆದುಕೊಂಡು ಹೋಗ್ತಾರೆ. ಆ ನಿಟ್ಟಿನೊಳಗೆ ಅವರ ಅನುವಾದವಿದೆ. ಅಲ್ಲಿ ಒಂದು ಮಾತು ಹೇಳ್ತಾರೆ, ಬಹಳ ಸುಂದರವಾದ ಮಾತನ್ನು ಹೇಳ್ತಾರೆ. ಏನು ಅಂತಂದ್ರೆ, ಸಾಧನೆಯ ಮಾರ್ಗದೊಳಗೆ ಉಪಾಸನೆಯನ್ನು ಬಿಟ್ಟ ಅಂತಂದ್ರೆ ಅವನ ದಾರಿಯೊಳಗೆ ಜಾಲಿ ಗಿಡ ಬೆಳೆದು ಬಿಡತ್ತೆ ಅಂತ ಹೇಳ್ತಾರೆ. ಕಾಲದಾರಿಯೊಳಗೆ 2 ದಿನ ಓಡಾಡೋದು ಬಿಟ್ಟರೆ ಅಲ್ಲಿ ಹೇಗೆ ಹುಲ್ಲು ಬೆಳೆದು ನಮಗೆ ಕಾಲದಾರಿ ಬಂದಾಗಿ ಹೋಗಿಬಿಡುತ್ತೆ, ಹಾಗೆ ಸಾಧನೆಯ ಮಾರ್ಗದಲ್ಲಿ ಇರುವವನು ಉಪಾಸನೆಯನ್ನು ಬಿಟ್ಟ ಅಂತಂದ್ರೆ ಅಲ್ಲಿ ಜಾಲಿ ಗಿಡ ಬೆಳೆದು ಬಿಡುತ್ತೆ ಅಂತ ಹೇಳ್ತಾರೆ. ಆ ಮಟ್ಟದ ದೀಕ್ಷೆ ಆಚಾರ್ಯರಲ್ಲಿ ನಾವು ಕಾಣುತ್ತೇವೆ. ಹಾಗಾಗಿ ಆ ಮಟ್ಟದ ದೀಕ್ಷೆಯನ್ನು ನಾವು ಪಡೀಲಿಕ್ಕೆ ಸಾಧ್ಯವಿಲ್ಲ, ನಾವು ಪಡೀಲಿಕ್ಕೆ ಸಾಧ್ಯವಿಲ್ಲ, ಅದರೊಳಗೆ ಎರಡು ಮಾತಿಲ್ಲ. ಆದರೆ ಸಾಧ್ಯವಿದ್ದಷ್ಟು ಇನ್ನೊಬ್ಬರ ನಿಂದೆಯಿಂದ ದೂರಾಗೋಣ. ನಮ್ಮಲ್ಲಿ ಸಹನೆ, ದಯಾ, ಕ್ಷಮ, ಪರೋಪಕಾರ, ಅನ್ನದಾನ. ತಿಂಗಳಿಗೆ ಅವರು ನಿತ್ಯ ಅನ್ನದಾನ ಮಾಡ್ತಿದ್ರು. ನಾವು ಒಂದು ಪ್ರತಿಜ್ಞೆಯನ್ನು ಮಾಡೋಣ, ತಿಂಗಳಿಗೆ ಒಬ್ಬ ಬ್ರಾಹ್ಮಣನಿಗೆ ನಾನು ಮನೆಯೊಳಗೆ ಅನ್ನದಾನ ಮಾಡ್ತೇನೆ. ಯಾರು ಮಾಡ್ತಾ ಇದ್ದೀರಿ ಇಬ್ಬರಿಗೆ ಮಾಡಿ, ಯಾರು ಮಾಡ್ತಾನೆ ಇಲ್ಲ ಒಬ್ಬರಿಗೆ ಅನ್ನದಾನ ಮಾಡಿ. ಅವರಿಗಿಂತಲೂ ಕೋಟಿ ಪಟ್ಟು ಹೆಚ್ಚಿನ ಶ್ರೀಮಂತಿಕೆ ನಮ್ಮಲ್ಲಿ ಇದೆ, ವಿಚಾರವೇ ಇಲ್ಲ. ಕೋಟಿ ಪಟ್ಟು ಹೆಚ್ಚಿನ ಶ್ರೀಮಂತಿಕೆ ಇದೆ. ಸ್ವಲ್ಪ ಪ್ರಯತ್ನ ಪಟ್ಟರೆ ಅದು ಸಾಧ್ಯವಾಗತ್ತೆ. ಈ ಒಂದು ಸಂದೇಶವನ್ನು, ಒಂದು ಪ್ರತಿಜ್ಞೆಯನ್ನು ಗುರುಗಳ ನಿಮ್ಮಿಂದ ಪ್ರತಿಜ್ಞೆ ಮಾಡಿಸುವಷ್ಟು ದೊಡ್ಡವ ನಾನಲ್ಲ, ಎಲ್ಲರಿಗಿಂತಲೂ ಚಿಕ್ಕವ ನಾನು. ಆದರೆ ಗುರುಗಳ ಮುಂದೆ ಬಂದಾಗ ಒಂದೇನಾದರೂ ನಾವು ಇಲ್ಲಿಂದ ಗಿಫ್ಟ್, ರಿಟರ್ನ್ ಗಿಫ್ಟ್ ತೆಗೆದುಕೊಂಡು ಹೋಗಲೇಬೇಕು. ಇಲ್ಲದೇ ಇದ್ರೆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿ ವೇಸ್ಟ್ ಅದು. ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ, ಮನಿ, ಮಠ, ದುಡ್ಡು, ಹಣ, ಖರ್ಚು ಎಲ್ಲ ಬದಿಗೆ ಒತ್ತಿ ಇಲ್ಲಿಗೆ ಬಂದಿದ್ದೇವೆ. ಬಂದಾಗ ಏನಾದರೂ ರಿಟರ್ನ್ ಗಿಫ್ಟ್ ತೆಗೆದುಕೊಂಡು ಹೋಗುವುದಾದರೆ ಸಾಧ್ಯವಿದ್ದಷ್ಟು ಗುಣಗಳ ಬಗ್ಗೆ ಹರಟೆ ಮನೆಯೊಳಗೆ ಪ್ರಾರಂಭವನ್ನು ಮಾಡ್ತೇನೆ. ಇದು ಮೊದಲನೇದ್ದು. ಎರಡನೇದು, ಯಾವ ಕಾರಣಕ್ಕೂ ಕೂಡ ಇನ್ನೊಬ್ಬರಿಗೆ ಬೈಯುವುದಿಲ್ಲ. ಇದು ಎರಡನೇದ್ದು. ಮೂರನೇದು, ಒಬ್ಬ ಅತಿಥಿಗೆ ತಿಂಗಳಿಗೆ ಒಂದು ತುತ್ತು ಅನ್ನ ಆದರೂ ನಾನು ಮಡಿಲು ಮಾಡಿ ಹಾಕ್ತೇನೆ ಎನ್ನುವ ಮೂರು ಗಿಫ್ಟನ್ನು ನಾವು ತೆಗೆದುಕೊಂಡು ಹೋದೆವು ಅಂತಾದರೆ ಮುಂದಿನ ಬಾರಿ ಇಲ್ಲಿಗೆ ಬಂದಾಗ 12 ಜನ ಬ್ರಾಹ್ಮಣರಿಗೆ ಊಟಕ್ಕೆ ಹಾಕಿದ ಪುಣ್ಯ ಸಂಪಾದನೆ ಮಾಡಿಕೊಂಡು ಬರ್ತೇವೆ. 12 ಜನ ತಿಂಗಳಿಗೆ ಒಬ್ಬರಿಗೆ ಲೆಕ್ಕವಿಟ್ಟುಕೊಂಡರೆ ಮುಂದಿನ ಬಾರಿ ಬರುವಾಗ 12 ಜನ ಬ್ರಾಹ್ಮಣರಿಗೆ ಊಟಕ್ಕೆ ಹಾಕಿ ನಾವು ತೃಪ್ತಿಯಿಂದ ಬರ್ತೇವೆ. ಆ ಸೌಭಾಗ್ಯ ನಮಗೆ ಬರುತ್ತೆ. ದೊಡ್ಡ ದೊಡ್ಡ ಯತಿಗಳಿಗೆ, ದೊಡ್ಡ ದೊಡ್ಡ ವಿದ್ವಾಂಸರಿಗೆ ಬೈಯುವ, ಪಾಪ ಕಟ್ಟಿಕೊಳ್ಳುವ ದೌರ್ಭಾಗ್ಯದಿಂದ ದೂರ ಆಗಲಿಕ್ಕೆ ಸಾಧ್ಯವಿದೆ. ಒಂದು ಗುಣಗಳನ್ನು ರೂಢಿಸಿಕೊಳ್ಳುವುದು ಏನಂತಾರೆ ಸೆಲ್ಫ್ ಮ್ಯಾನೇಜ್ಮೆಂಟ್, ಇದು ನಮ್ಮ ವ್ಯಕ್ತಿತ್ವವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆಸ್ತದೆ. ಹಾಗಾಗಿ ಒಂದು ನಮ್ಮ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುವ ಸಂಕಲ್ಪ, ಪಾಪಗಳನ್ನು ಕಳೆದುಕೊಳ್ಳುವ ಸಂಕಲ್ಪ, ಎರಡನೇದ್ದು ಅನ್ನದಾನ, ಪುಣ್ಯ ಸಂಪಾದನೆಯನ್ನು ಮಾಡುವ ಸಂಕಲ್ಪ. ಈ ಮೂರು ಸಂಕಲ್ಪಗಳೊಂದಿಗೆ ಸಂಕಲ್ಪಗಳನ್ನು ಈಡೇರಿಸಿಕೊಂಡೇನೆ ಮುಂದಿನ ಆರಾಧನೆಗೆ ನಾವು ಇಲ್ಲಿ ಬರೋಣ. ಇಲ್ಲದೆ ಇದ್ರೆ ಬರೋದು ಇದಕ್ಕಿಂತ ವೈಭವದಿಂದ ಊಟ ಝೊಮ್ಯಾಟೊದೊಳಗೆ ಸಿಗತ್ತೆ, ಅಲ್ಲೇ ವೈಭವದಿಂದ ಊಟ ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸಹೃತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು. ಈ ತರಹದ ಕಷ್ಟವಾದ ಕುಗ್ರಾಮದೊಳಗೆ ಐಕೂರಾಚಾರ್ಯರ ವಂಶಸ್ಥರಾಗಿರ್ತಕ್ಕಂತಹ ಈ 5 ಜನ ಅಣ್ಣ ತಮ್ಮಂದರು, ಅದರೊಳಗೂ ಮುಖ್ಯವಾಗಿ ನಮ್ಮ ಕಿಟ್ಟಣ್ಣ ಇಲ್ಲಿ ಕಾಣಿಸೋದೇ ಇಲ್ಲ. ತನ್ನ ಇಡೀ ಜೀವನ ತಮ್ಮ ಅಜ್ಜನ ಸಲುವಾಗಿ ಮುಡುಪಿಟ್ಟಾನೋ ಏನೋ ಅನ್ನುವಂತೆ, ಬ್ಯಾಡೋ ಮಾರಾಯ ಇಷ್ಟು ಖರ್ಚು, ಅಣ್ಣ ತಮ್ಮಂದ್ರು ಯಾಕೆ ಇಷ್ಟು ಖರ್ಚು ಮಾಡ್ತೀಯ, ಯಾಕೆ ಇಷ್ಟು ಎಲ್ಲ ಏನಿಲ್ಲ ಇಲ್ಲ, ನಾ ಏನು ಗಳಿಸಿದ್ದೇನೆ, ನಾನು ಏನು ಮಾಡಿದ್ದೇನೆ, ಎಲ್ಲವೂ ಅವರ ಅನುಗ್ರಹದಿಂದ ನಾನು ಮಾಡಿದ್ದು, ಆಮೇಲೆ ಅವರಾಗಿ ನಾನು ಮಾಡದಿದ್ರೆ ನಾನು ಏನು ಮಾಡೋದು ಅಂತ ಹೇಳಿ ಅಷ್ಟು ತಾನೇನು ಸಂಪಾದನೆ ಮಾಡಿರ್ತಾನೆ ಅದರೊಳಗೆ ಒಂದು 10% ಆದರೂ ತಾನು ಉಳಿಸ್ಕೊಳ್ತಾನೆ ಅನ್ನುವ ಕಾನ್ಫಿಡೆಂಟ್ ನನಗಿಲ್ಲ. 80-90% ಇದಕ್ಕೆ ಹಾಕಿ ಆರಾಧನೆಯನ್ನು ವೈಭವದಿಂದ ತಾನು ಮಾಡ್ತಾನೆ. ಅದಕ್ಕೆ ತಾವೆಲ್ಲರ ವಿಶಿಷ್ಟವಾಗಿರ್ತಕ್ಕಂತಹ ಸಾಥ್ ಇದೆ. ಎಲ್ಲರಿಗೂ ಕೂಡ ಐಕೂರಾಚಾರ್ಯ ವಿಶೇಷವಾದ ಅನುಗ್ರಹವನ್ನು ಮಾಡಲಿ. ಅವರ ಆರಾಧನೆಯನ್ನು ಅವರ ಮಕ್ಕಳು ಮಾಡಿದರು, ಅವರ ಮೊಮ್ಮಕ್ಕಳು ಮಾಡಿದರು, ಮುಂದೆ ಮರಿಮಕ್ಕಳು ಮಾಡಲಿ, ಗಿರಿಮಕ್ಕಳು ಮಾಡಲಿ, ಅವರ ತಲೆಮಾರುಗಳೆಲ್ಲ ಮಾಡಲಿ. ಅದೇ ರೀತಿಯಾಗಿ ನಮ್ಮ ತಲೆಮಾರೆಲ್ಲ ಆರಾಧನೆಯೊಳಗೆ ಭಾಗವಹಿಸ್ತಿತ್ತು, ಅದು ನಮ್ಮದು 100ನೇ ತಲೆಮಾರಿನವರೆಗೂ ಕೂಡ ಈ ಆರಾಧನೆಯೊಳಗೆ ಭಾಗವಹಿಸುವಂತೆ ಆಗಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣ ಮತ್ತು 2020 ಮ್ಯಾಚು 18 ಓವರ್ನೊಳಗೆ ಮುಗಿಸಿದ್ದೀನಿ. ಶ್ರೀಕೃಷ್ಣಾರ್ಪಣ ಮಸ್ತು.